ಹತ್ತ ಹತ್ತ ಹತ್ತು ಮಾವ ತಾಕೈತ.
Thank you, thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ.
ತಲೆ ತಿರ್ಗಾದ ಮಾಡ ಮಾವ, ನಿನ್ನ ಕರ್ಕೊಂಡು ಹೋಗ್ಬಿಟ್ಟ ನನ್ ತಲೆ ತಿರ್ಗತೈತಿ.
Hello guys, welcome back. ನಾವು ಹೋಗ್ತಾ ಇರೋದು ಅಂಬಾಜಿದುರ್ಗ ಫೋರ್ಟಿಗೆ.
I never really know what's going on.
Petrol ಹಾಕ್ಸೋಣ ಅಂತ ನಿಲ್ಸಿದೀವಿ.
Look at me sometimes like all you want to do is run.
Chintamani main ರೋಡಿಂದ ಲೆಫ್ಟ್ ಹೋಗ್ಬೇಕು. ಹಿಂಗೋದ್ರೆ ಚಿಂತಾಮಣಿ, ಈ ಕಡೆಯಿಂದ ಹೋದ್ರೆ Ambajidurga fort.
It's all the things you never show. There are the things I want to know. Secrets start in your heart so slow.
ಇಲ್ಲ ಇಲ್ಲ ಇಲ್ಲ, ಕೈಲಾಸ ಕ್ಷೇತ್ರ.
And even when you're next to me, I feel like you were gone. It's all the things you never show. There are the things I want to know. Secrets start in your heart so slow.
Main ರೋಡಿಂದ 4-5 ಕಿಲೋಮೀಟ್ರ್ ಆಫ್ ರೋಡ್ ಮಾಡ್ಕೊಂಬಂದ್ಮೇಲೆ ನಮಗೆ ಸಿಗುತ್ತೆ ಟ್ರೆಕ್ ಪಾಯಿಂಟ್ನ ಬೇಸು.
ಈಗ ಅಲ್ಲಿಗೆ ಹತ್ಬೇಕಾ?
ಒಳ್ಳೆ ಪಾರ್ಕಿಂಗ್ ಸ್ಪೇಸ್ ಇದೆ. ಕಾರ್ಗಳು, ಬೈಕ್ಗಳು ಇಲ್ಲಿ ಪಾರ್ಕ್ ಮಾಡಿ ನೆಕ್ಸ್ಟ್ ಇಲ್ಲೊಂದು ಟೆಂಪಲ್ ಇರುತ್ತೆ, ಟೆಂಪಲ್ ವಿಸಿಟ್ ಮಾಡಿ ಟ್ರೆಕ್ನ ಸ್ಟಾರ್ಟ್ ಮಾಡ್ಬೋದು.
ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲ ಇದು?
ಇಲ್ಲಿಂದ ಟ್ರೆಕ್ನ ನಾವು ಸ್ಟಾರ್ಟ್ ಮಾಡ್ಬೋದು. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಇನ್ನು ಸ್ವಲ್ಪ ಇಲ್ಲಿ ಬೆಟ್ಟದ ಕೆಳಗೆ ನಮ್ಗೆ ಕಾಣಿಸೋದು ವಡ್ಡಹಳ್ಳಿ ಅಂತ ವಿಲೇಜು. ಅದು ಯಾರಂತ ಗೊತ್ತಾಗಿಲ್ಲ ಅಂದರೆ ನಮ್ಮ ಹರೀಶ್ ಪಾಟೀಲು, ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತಿರ್ತಾರೆ, HP Vlogs. ಗೊತ್ತಿಲ್ಲ ಅಂದರೆ ಟ್ಯಾಗ್ ಮಾಡಿರ್ತೀನಿ ನೋಡಿ. 45 minutes to 1 hour ತಗೊಳುತ್ತೆ ಈ ಟ್ರೆಕ್ ಮಾಡೋಕ್ಕೆ.
ಹಿಸ್ಟ್ರಿ ನೋಡೋದಾದರೆ 1700ನೇ ಇಸ್ವಿ ಆ ಟೈಮಲ್ಲಿ ಟಿಪ್ಪು ಸುಲ್ತಾನು ಇದನ್ನ ಆಕ್ರಮಣ ಮಾಡ್ತಾರೆ. ಮುಂಚೆ ಈ ಫೋರ್ಟ್ನ ಯೂಸ್ ಮಾಡ್ತಿದ್ದು, ಫೋರ್ಟ್ ಅಂತ ಗೊತ್ತಲ್ಲ, ಕೋರ್ಟ್ ಪ್ರೊಟೆಕ್ಷನ್ಗೋಸ್ಕರ ಅವ್ರ ಕಿಂಗ್ಡಮ್ಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಬಿಲ್ಡ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಲೋಕಲ್ ಪಾಳೆಗಾರರು ಈ ಪರ್ಟಿಕ್ಯುಲರ್ ಅಂಬಾಜಿದುರ್ಗ ಫೋರ್ಟ್ನ ಬಿಲ್ಡ್ ಮಾಡಿರ್ತಾರೆ. ನೆಕ್ಸ್ಟ್ 1700 ಟಿಪ್ಪು ಸುಲ್ತಾನ್ ಆಕ್ಯುಪೈ ಮಾಡ್ಕೋತಾರೆ. ಅಟ್ the end finally British ಅವರು ಬಂದು ಎಲ್ಲ ಡಿಸ್ಟ್ರಾಯ್ ಮಾಡಿರೋ ವಾಲ್ಸು ಎಲ್ಲ ಇಲ್ಲಿ ಕಾಣುತ್ತೆ.
ಆಯ್ತು, ಆಮೇಲೆ?
Prashanth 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 HP vlogs, HP vlogs underscore. ಹತ್ತ ಹತ್ತು ಹತ್ತು ಮಾವ, ಹಂಗೆ ಹತ್ತನಿ ಹೇಳ್ತಾನೆ ತಾಕೈತ. ನಾವ ಕೈ ಬಿಡೋರಲ್ ಮಾವ, ಕೈ ಹಿಡಿಯೋರ್ ನಾವ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ನಿಂಗೊಂದು ಡೇರ್ ಐತಿ, ಏನು ಹೇಳ? ಹಾಂ, ನಿಮ್ಮ ಮನೆಗೆ ಫೋನ್ ಹಚ್ಚಿ ಒಂದು ಹುಡುಗಿನ ಲವ್ ಮಾಡ್ಯಾರ ಅಂತ ಹೇಳ್ಬೇಕು.
ಥೋ ನಿಮ್ಮ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮಾವ ಹುಲಿ ಕರೆನ ಹುಲಿ ಅದು.
ಈ ಟ್ರೆಕ್ ಅಲ್ವಾ,
ವಾಕಿಂಗ್ ಮಾಡತ್ತೆ ನಾವು ನಿನ್ ತಂದಿದ್ದು ಕರಗ್ಲಿ ಅಂತೇಳಿ.
ಬೆಟ್ಟ ಹತ್ತದನ್ನ ವಾಕಿಂಗ್ ಅನ್ನಲ್ಲ,
ಮತ್ತೆ.
ಟ್ರೆಕ್ ಅಂತಾರೆ. ಮೇಲೆ ಹೋಗ್ತಾ ಹೋಗ್ತಾ ಸಖತ್ ಸುಸ್ತಾಗುತ್ತೆ ಗೈಸ್. ಚಾಕ್ಲೇಟ್ಸು ಏನಾದರೂ ಕ್ಯಾರಿ ಮಾಡಬೇಕು. ಚಾಕ್ಲೇಟ್ಸ್ ಇರಲಿ, ನಾವು ನೀರು ತೊಗೊಂಬಂದಿಲ್ಲ ಇವತ್ತು. All thanks to Harish Patil. ಮೇಲ್ಗಡೆ ನಮಗೆ ಒಂದು ಶಿವಾದು ಟೆಂಪಲ್ ಸಿಗುತ್ತೆ. ಇದೇ ಟ್ರೆಕ್ಕಿನ ಎಂಡ್ ಪಾಯಿಂಟ್ ಆಗಿರುತ್ತೆ. ಇಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿ ವ್ಯೂಸ್ನೆಲ್ಲ ಎಂಜಾಯ್ ಮಾಡಿಕೊಂಡು ಕೆಳಗೆ ಹೋಗೋದಷ್ಟೆ. ಬರ್ಬೇಕಾದ್ರೆ ಹಿಂಗೆ ಬಂದ್ವಿ, ಮೇಲೊಂದು ಟೆಂಪಲ್ ಇದೆ. ಹೋಗ್ಬೇಕಾದ್ರೆ ಹಿಂಗೆ ಹೋಗ್ತಾ ಇದೀವಿ, ಯಾಕಂದರೆ ಈಸಿ ಇಳಿಯೋಕೆ ಅಂತ. ಅಲ್ಲಿ ಕಾಣ್ತಿದೆಯಲ್ಲ ಅದು ಕೈವಾರ ಬೆಟ್ಟ ಅನ್ಸುತ್ತೆ ಗೈಸ್. ವಿಡಿಯೋದಲ್ಲಿ ಎಷ್ಟು ಜಸ್ಟಿಫೈ ಆಗ್ತಿದೆ ಗೊತ್ತಿಲ್ಲ, ಸೈಕಾಗಿದೆ. ಹಂಗೆ ಕೆಳಗಡೆ ಬಂದು ನಾವು ಟೀ ಕುಡಿದ್ವಿ. ತಿಂಡಿನೂ ಮಾಡಿರಲಿಲ್ಲ, ಸೀದಾ ಹೈವೇಲಿ ಯಾವ್ದಾದ್ರು ಹೋಟೆಲ್ ಸಿಗುತ್ತೆ ಅಂತ. ಹಂಗೆ ಒಬ್ಬರು ರೈಡರ್ ಫ್ರೆಂಡ್ ಆದರು ಹರೀಶ್ ಪಾಟೀಲ್ ಕಡೆಯಿಂದ. ಅದೇಗೆ ಫ್ರೆಂಡ್ ಆದರು ಅಂದರೆ, ನಾವು ಬೆಟ್ಟ ಹತ್ತಕ್ಕಿಂತ ಮುಂಚೆ ಮ್ಯಾಪ್ ಹಾಕೊಂಬಂದಿದ್ವಲ್ಲ ಗಾಡೀಲಿ, ಮೊಬೈಲ್ನ ಗಾಡೀಲೇ ಬಿಟ್ಬಿಟ್ಟಿದ್ವಿ, ಹಂಗೆ ಹತ್ಬಿಟ್ಟಿದ್ವಿ. ಆಮೇಲೆ ಇನ್ನೊಬ್ರು ಇದ್ದಾರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ಕೆಳಗೆ ಬರಬೇಕಾದ್ರೆ, ಕೆಳಗೆ ಬಂದಾದ್ಮೇಲೆ ರಿಯಲೈಸ್ ಮಾಡ್ಕೋತವ್ರೆ ಅವ್ರ ಗಾಡಿ ಕೀನೂ ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ. ಪುಣ್ಯಕ್ಕೆ ಎರಡು ಅಲ್ಲೇ ಇತ್ತು, ಯಾರೂ ಏನೂ ತೊಗೊಂಡಿರಲಿಲ್ಲ.
ಎಲ್ಲ ಬೈಕರ್ಸ್ ಗ್ಯಾಂಗ್ ಅದಾವ ತಗೋ ಇಲ್ಲಿ. ಹಾಂ, O bro, key.
Take the phone.
I took it. The first thing I did was take that. ಮೂರು ಮಸಾಲೆ ದೋಸೆ.
ಎಷ್ಟು ಒಂದು 20-30 ಕಿಲೋಮೀಟರ್ಸ್ ಆಚೆ ಬಂದಾದಮೇಲೆ ನಮಗೆ ಹೋಟೆಲ್ ಸಿಕ್ತು. ಅಲ್ಲಿ ತಿಂಡಿ ಎಲ್ಲ ತಿಂದು ಕಾಫಿ ಕುಡಿದು ಮತ್ತೆ ಒಟ್ಟಿಗೆ ರೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಂಗಳೂರು ಗಂಟನೂ ಜೊತೆಗೆ ಬಂದರು ಒಬ್ಬರು. ಆ್ಯಂಡ್ ವೀಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋ ಬರ್ತಾ ಇರುತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್, ಏನೇನು ಬಟನ್ ಇರುತ್ತೆ ಎಲ್ಲ ಪ್ರೆಸ್ ಮಾಡಿ.
Saddle up and dance. Baby, take a chance.
Prashanth ಹೆಂಗ್ ಫೀಲ್ ಆಗ್ತೈತೆ ಹೇಳು. ಪಕ್ಕಡೆ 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 ಯಾತಾವು ಪಾಪ. ಬಾ ಮಾವ, ತಲೆ ತಿರ್ಗಾದ ಮಾಡ ಮಾವ, ನಿನ್ನ ಕರ್ಕೊಂಡು ಹೋಗ್ಬಿಟ್ಟ ನನ್ ತಲೆ ತಿರ್ಗತೈತಿ.